ಎಸ್, ಪೆನ್ ಡ್ರೈವ್ ಕೇಸ್ನಲ್ಲಿ ಏನು ರೇವಣ್ಣಗೆ ಈಗಾಗಲೇ ಫುಲ್ ಡ್ರಿಲ್ ಮಾಡ್ತಾ ಇದ್ದಾರೆ. ವಶಕ್ಕೆ ಕೊಡ್ತಾ ಇದ್ದಂತೆ ವಿಚಾರಣೆಗೆ ಶುರು ಮಾಡಿದ್ದಾರೆ ಎಸ್ಐಟಿ. ನಾಲ್ಕು ದಿನ ಎಸ್ಐಟಿ ಕಸ್ಟಡಿಗೆ ಕೋರ್ಟ್ ನೀಡಿದೆ. ಮೇ ಎಂಟರವರೆಗೆ ಎಸ್ಐಟಿ ಕಸ್ಟಡಿಗೆ ಆದೇಶವನ್ನ ಕೂಡ ನೀಡಿರುವಂತದ್ದು. ಬೆಳಗ್ಗೆ ಒಂಬತ್ತರಿಂದ ಮತ್ತೆ ವಿಚಾರಣೆಗೆ ಆರಂಭಿಸು ಆರಂಭಿಸುತ್ತೆ ಎಸ್ಐಟಿ. ಕಿಡ್ನಾಪ್ ಪ್ರಕರಣ ಸೇರಿ ಮೂರು ಕೇಸ್ಗಳ ಬಗ್ಗೆ ವಿಚಾರಣೆ ಕೂಡ ನಡೆಸುತ್ತೆ. ಕಿಡ್ನಾಪ್ಗೂ ನನಗೂ ಏನು ಸಂಬಂಧ ಇಲ್ಲ ಅಂತ ಈಗಾಗಲೇ ಎಚ್ ಡಿ ರೇವಣ್ಣ ಅವರು ಒಂದು ಕಡೆ ಹೇಳಿದ್ದಾರೆ. ಕಿಡ್ನಾಪ್ ಕೇಸ್ನಲ್ಲಿ ಪ್ರಮುಖ ಆರೋಪಿಯಾಗಿರುವಂತಹ ರೇವಣ್ಣ ಅವರು ಈಗಾಗಲೇ ನನಗೂ ಮತ್ತು ಅದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಕೇಸ್ನಲ್ಲಿ ರೇವಣ್ಣ ಪಾತ್ರದ ಬಗ್ಗೆ ಎಸ್ಐಟಿ ಈಗಾಗಲೇ ತನಿಖೆಯನ್ನ ನಡೆಸ್ತಾ ಇದೆ. ಇದು ಅಸಲಿ ವಿಚಾರಣೆ ಶುರು ಶುರು ಮಾಡುತ್ತೆ ಎಸ್ಐಟಿ. ಸಂತ್ರಸ್ತೆ ಹೇಳಿಕೆಯನ್ನ ಪಡೆದುಕೊಂಡು ಎರಡನೇ ಆರೋಪಿ ಹೇಳಿಕೆ ಇಟ್ಕೊಂಡು ವಿಚಾರಣೆಯನ್ನ ನಡೆಸುತ್ತೆ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
S, pen drive case ಈಗಾಗಲೇ ರೇವಣ್ಣಗೆ ಫುಲ್ ಡ್ರಿಲ್ ಮಾಡ್ತಾ ಇರುವಂತದ್ದು ಎಸ್ಐಟಿ. ವಶಕ್ಕೆ ಕೊಡ್ತಾ ಇದ್ದಂತೆ ವಿಚಾರಣೆಯನ್ನ ಶುರು ಮಾಡಿದೆ ಎಸ್ಐಟಿ. ನಾಲ್ಕು ದಿನ ಎಸ್ಐಟಿ ಕಸ್ಟಡಿಗೆ ನೀಡಿದೆ ಕೋರ್ಟ್. ಈಗಾಗಲೇ ನಾಲ್ಕು ದಿನ ಎಸ್ಐಟಿ ಕಸ್ಟಡಿಗೆ ನೀಡಿದೆ. ಮೇ ಎಂಟರವರೆಗೆ ಎಸ್ಐಟಿ ಕಸ್ಟಡಿಗೆ ಆದೇಶವನ್ನ ಕೂಡ ನೀಡಿ ನೀಡಿರುವಂತದ್ದು. ಬೆಳಗ್ಗೆ ಒಂಬತ್ತರಿಂದ ಮತ್ತೆ ವಿಚಾರಣೆಯನ್ನ ಆರಂಭ ಮಾಡುತ್ತೆ ಎಸ್ಐಟಿ. ಕಿಡ್ನಾಪ್ ಪ್ರಕರಣ ಸೇರಿ ಮೂರು ಕೇಸ್ಗಳ ಬಗ್ಗೆ ವಿಚಾರಣೆ ವಿಚಾರಣೆ ಕೂಡ ನಡೆಸುತ್ತೆ. ಕಿಡ್ನಾಪ್ಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿದ್ರು ಎಚ್ ಡಿ ರೇವಣ್ಣ ಅವರು. ಕಿಡ್ನಾಪ್ ಕೇಸ್ನಲ್ಲಿ ಪ್ರಮುಖ ಆರೋಪಿಯಾಗಿರುವಂತಹ ರೇವಣ್ಣ ಅವರು ಕಿಡ್ನಾಪ್ಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ವಿಚಾರಣೆ ವೇಳೆ ಕೇಸ್ನಲ್ಲಿ ರೇವಣ್ಣ ಪಾತ್ರದ ಬಗ್ಗೆ ಈಗಾಗಲೇ ತನಿಖೆಯನ್ನ ನಡೆಸ್ತಾ ಇದೆ. ಇಂದು ಅಸಲಿ ವಿಚಾರಣೆ ಶುರು ಮಾಡುತ್ತೆ ಎಸ್ಐಟಿ. ಸಂತ್ರಸ್ತೆ ಹೇಳಿಕೆಯನ್ನ ಪಡೆದುಕೊಂಡು ಮತ್ತು ಎರಡನೇ ಆರೋಪಿ ಹೇಳಿಕೆಯನ್ನ ಇಟ್ಕೊಂಡು ವಿಚಾರಣೆ ಕೂಡ ನಡೆಸಲಿದೆ.